ಅಂತಂದ್ರೆ ಈ ಮರದ ಕೆಳಗೆ ನೋಡಿದ್ರೆ ನೀವು ಬೆಟ್ಟಕ್ಕೆ ಮಕುಟ ಮುನಿ ನಮಸ್ಕಾರ ಎಲ್ಲ ನಮ್ಮ ವೀಕ್ಷಕರಿಗೆ ಹಾಗೂ ಮುಳಬಾಗಿಲಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಆ ನನ್ನದೊಂದು ನಮಸ್ಕಾರಗಳನ್ನ ತಿಳಿಸ್ತಾ ಈಗ ತಾನೇ ನಮ್ಮ ಅಂಜನಾದ್ರಿ ಬೆಟ್ಟದ ಚಾರಣವನ್ನು ಮುಗಿಸಿ ಈಗ ತಾನೇ ಅಂಜನಾದ್ರಿ ಬೆಟ್ಟದ ತಪ್ಪಲ್ ಬಂದು ರೆಸ್ಟ್ ಮಾಡ್ತಿದೀವಿ ಆ ಅತ್ಯ ಅದ್ಭುತವಾದಂತಹ ಒಂದು ಒಂದು ಟ್ರೆಕ್ಕಿಂಗ್ ಅಂತ ಹೇಳ್ಬೋದು ಚಾರಣ ತುಂಬಾ ಅಂದ್ರೆ ತುಂಬಾ ತುಂಬಾ ವರ್ಷಗಳಿಂದ ಒಂದು ಕನಸು ನಮಗೆ ಮೊಳಬಾಲ್ ತಾಲೂಕಲ್ಲಿ ನಾವು ಮೊಳಬಾಲ್ ಬೆಟ್ಟ ಹತ್ಬೇಕು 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 ಅಂತ ನಾವು ಚಿಕ್ಕ ವಯಸ್ಸಿನಿಂದ ಅನ್ಕೊಳ್ತಾ ಇದ್ವಿ ಈ ಒಂದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಅನ್ಕೊಳ್ತಾ ಇದ್ವಿ ಯಾಕೋ ಈವಾಗ ಅದಕ್ಕೆ ಕಾಲ ಕೂಡಿ ಬಂತು ಸೊ ತುಂಬಾ ಒಂದು ಸೊಗಸಾದಂತಹ ಒಂದು ಟ್ರೆಕ್ಕಿಂಗ್ ಸೊ ನಾವು ಮತ್ತು ನಮ್ಮ ಜೊತೆಗೆ ನಮ್ಮ ಆತ್ಮೀಯರಾದಂತ ನಮ್ಮ ಶ್ರೀನಿವಾಸ ಗೌಡರು ನಮ್ಮ ಬೆಳಗು ವೇದಿಕೆಯ ಕನ್ನಡ ಬೆಳಗು ವೇದಿಕೆಯ ಅಧ್ಯಕ್ಷರು ಸುಬ್ರಹ್ಮಣ್ಯ ಅವರು ನಮ್ಮ ಸರ್ ಹೆಚ್ ಎಂ ಅವರು ನಮ್ಮ ಗೋವಿಂದಪ್ಪ ಸರ್ ಅವರು ಮತ್ತೆ ನಮ್ಮ ಎಲ್ಲಾ ಹುಡುಗರು ಮತ್ತೆ ನಮ್ಮ ಶ್ರೀನಿವಾಸ್ ಅವರು ಗೈಡ್ ನಮ್ಗೆ ಹಾಗೆ ನಮ್ಮ ಹುಡುಗ ವೀರ ಕನ್ನಡಿಗ ಚರಣ್ ಸೊ ಇವರೆಲ್ಲರ ಒಟ್ಟಿಗೆ ನಾವು ಒಂದು ಏನೇ ಒಂದು ಆಕಸ್ಮಿಕವಾಗಿ ಒಂದು ಪ್ಲಾನ್ ಮಾಡಿದ್ವಿ ತುಂಬಾ ಚೆನ್ನಾಗಿದೆ ನಮ್ಮ ಅಂಜನಾದ್ರಿ ಬೆಟ್ಟವನ್ನ ಅಂತೂ ವರ್ಣಿಸಲು ಸಾಧ್ಯವೇ ಇಲ್ಲ ಅಷ್ಟೊಂದು ಸೊಗಸಾಗಿದೆ ಯಾಕಂದ್ರೆ ಇದ್ರ ಬಗ್ಗೆ ಸ್ವಲ್ಪ ನಾವು ಕಾಳಜಿ ವಹಿಸಬೇಕು ನಾವು ಯೋಚನೆ ಮಾಡ್ಬೇಕು ಸಾರ್ವಜನಿಕರು ಆಡಳಿತ ವರ್ಗ ನಮ್ಮ ಜನಪ್ರತಿನಿಧಿಗಳು ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಒಂದು ಸಣ್ಣದಾದ ಒಂದು ಯೋಚನೆ ಮಾಡಿದ್ರೆ ನಾವು ಜೀವನದಲ್ಲಿ ಸುಮಾರು ವಿಷಯಗಳಿಗೆ ಸುಮಾರು ಸುಮಾರು ಟೈಮ್ ನಾವು ವೇಸ್ಟ್ ಮಾಡ್ತೀವಿ ಈ ಒಂದು ನಮ್ಮ ಒಂದು ನಾಡಲ್ಲಿ ನಮ್ಮ ಒಂದು ಮುಳುಭಾಗಲು ದೇವರ ಒಂದು ಮೂಲೆ ಅಂತ ಏನು ಹೇಳ್ತೀವಿ ದೇವ ದೇವ ಮೂಲೆ ಈ ಮೂಲೆಯಲ್ಲಿ ಇರತಕ್ಕಂತ ಒಂದು ಅಂಜನಾದ್ರಿ ಬೆಟ್ಟ ಒಂದು ವಿಶೇಷತೆ ಇದೆ ಆ ತುಂಬಾ ಒಂದು ಐತಿಹಾ ಐತಿಹಾಸಿಕ ಒಂದು ಗೃಹಗಳು ಇಲ್ಲಿ ತುಂಬಾ ಸಿಗ್ತಾವೆ ನಮಗೆ ಅಷ್ಟು ಚೆನ್ನಾಗಿದೆ ಆ ಪ್ರಕೃತಿ ಒಂದು ರಮಣೀಯತೆ ಕೂಡ ನೀವು ಇಲ್ಲಿ ಕಾಣ್ಬೋದು ನಮ್ಗ್ ಗೋಲ್ಡ್ ಹೇಳ್ತಾ ಇದ್ರೆ ಇಷ್ಟೊತ್ತು ನಾವ್ ಎಲ್ಲೆಲ್ಲೋ ಸುಮಾರು ಗಳನ್ನ ಮಾಡಿದೀವಿ ಇಷ್ಟೆಲ್ಲ ಹೋಗಿದ್ದೀವಿ ಬಂದಿದೀವಿ ಬಟ್ ಈ ತರದ ಒಂದು ಎಕ್ಸ್ಪೀರಿಯೆನ್ಸ್ ಇರತಕ್ಕಂತ ಆಹ್ಲಾದಕರವಾದ ವಾತಾವರಣ ಎಲ್ಲೂ ಸಿಗೋದಿಲ್ಲ ಅಷ್ಟು ಚೆನ್ನಾಗಿದೆ ಸೊ ಸ್ವಲ್ಪ ಏನಂತ ಅಂದ್ರೆ ಜನರಿಗೆ ಹೋಗಿ ಬರ್ಲಿಕ್ಕೆ ಒಂದು ಆಕ್ಸಿಸ್ ಮಾಡ್ಕೊಡೋ ತರ ಮಾಡಿ ಮೇಲ್ಗಡೆ ತುಂಬಾ ವಿಶಾಲವಾದಂತಹ ಒಂದು ಒಳ್ಳೆ ಅದ್ಭುತವಾದಂತಹ ಒಂದು ಪ್ಲಾ ಪ್ಲೇಸ್ ಇದೆ ಪ್ಲೇಸಸ್ ಇದೆ ಸೊ ನಾವು ಅದನ್ನ ಫೋಕಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅತ್ಯದ್ಭುತವಾದಂತಹ ಒಂದು ಟ್ರೆಕ್ಕಿಂಗ್ ವ್ಯವಸ್ಥೆನ ಮಾಡ್ಬೋದು ಯಾಕಂದ್ರೆ ನಾವು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಕೂಡ ಸುಮಾರು ಯಾತ್ರಿಕರು ಬರ್ತಾರೆ ಚೆನ್ನೈ ಹೈವೇ ಇರೋದ್ರಿಂದ ಕಾರಿಡಾರ್ ಆಗಿರೋದ್ರಿಂದ ನಮಗೆ ಪ್ರತಿಯೊಂದು ಕೂಡ ಇದೊಂದು ಆಕ್ಸಿಸ್ ಇದೆ ಯಾಕಂದ್ರೆ ಸುಮಾರು ಸುಮಾರು ದೂರಗಳಿಗೆ ಹೋಗ್ತಾರೆ ಪಾಪ ಸೊ ಬೆಂಗಳೂರಿಂದ ನಮಗೆ ತೊಂಬತ್ತು ಕಿಲೋಮೀಟರ್ ದೂರ ಇರೋದ್ರಿಂದ ಸೊ ಆರಾಮಾಗಿ ನಮ್ಗೆ ಹೈವೇಲಿ ಬಂದು ಒಂದು ಆಕ್ಸಿಸ್ ಸಿಗೋದ್ರಿಂದ ಇದನ್ನ ನಾವು ಡೆವಲಪ್ ಮಾಡಿದ್ರೆ ಇಲ್ಲಿನ ಲೋಕಲ್ ಅವ್ರಿಗೂ ಕೂಡ ಒಂದು ಏನೋ ಒಂದು ಜೀವನೋಪಾಯ ಕೂಡ ರೂಪಿಸಿದಂಗ ಆಗತ್ತೆ ಸರ್ಕಾರಕ್ಕೂ ಇದರಿಂದ ಬೆನಿಫಿಟ್ ಆಗತ್ತೆ ಸುಮಾರು ವಿಷಯಗಳಲ್ಲಿ ಇದೊಂದು ಹೆಸರು ಮಾಡತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಸೊ ಈ ಒಂದು ಪ್ರಯತ್ನಕ್ಕೆ ಏನು ನಾವು ಹೇಳ್ತಾ ಇದೀವಿ ಅಂತಲ್ಲ ಯೋಚನೆ ಮಾಡಬಹುದು ಯಾಕಂದ್ರೆ ಸಮ ಮನಸ್ಕರು ಸಮ ಒಂದು ಯೋಚನೆ ಇಳಂತವರು ಅವರು ಆಗ್ಬೋದು ಪ್ರತಿಯೊಬ್ರು ಕೂಡ ಅಷ್ಟೇ ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದಾಗ ನಿಮ್ಮ ಒಂದು ಪ್ರಯತ್ನ ನಿಮ್ ಇದ್ರ ಬಗ್ಗೆ ಒಂದು ನಾವು ಏನಾದ್ರು ಬೆಟ್ಟವನ್ನು ಮಾಡಬೇಕಪ್ಪ ಒಂದು ಅಂತ ಅನ್ಕೊಂಡ್ಬಿಟ್ರೆ ನಿಮ್ಮ ಜೀವನ ನಿಜವಾಗ್ಲೂ ಸಾರ್ಥಕತೆ ಆಗುತ್ತೆ ನಿಮ್ಗೆ ತುಂಬಾ ತುಂಬಾ ಒಳ್ಳೇದಾಗತ್ತೆ ಆಂಜನೇಯ ಸ್ವಾಮಿ ನಿಮ್ಮ ನಿಮ್ಮನ್ನ ಕಾಪಾಡ್ತಾನೆ ಅಂತ ಹೇಳ್ತಾ ಇದೀನಿ ಅಹ್ ನನಗಂತೂ ಅತ್ಯದ್ಭುತವಾದಂತ ಒಂದು ಅನುಭವ ಹುಡುಗರು ಕೂಡ ಎಲ್ಲರೂ ಕೂಡ ಅದ್ಭುತವಾಗಿ ಇದನ್ನ ಫೀಲ್ ಆಗಿರ್ತಾರೆ ಅಂತ ಅನ್ಕೊಂಡಿದೀನಿ ಸೊ ಎಲ್ರಿಗೂ ಕೂಡ ಅಹ್ ಒಂದು ಆಕ್ಸಿಸ್ ಮಾಡ್ಕೊಡಿ ಅಂತ ನಮ್ಮದೇ ಆದಂತ ಒಂದು ಒಂದು ಮನವಿಯನ್ನ ಮಾಡ್ತಾ ಇದೀವಿ ಸಂಬಂಧಪಟ್ಟ ಇಲಾಖೆಗಳು ಸಂಬಂಧಪಟ್ಟ ಅಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಹಾಗೆ ಇನ್ನು ನೋಡಬಹುದು ಈ ಒಂದು ಆರು ತಿಂಗಳಿಂದ ನಮಗೆ ಈಗ ಬೆಟ್ಟಕ್ಕೆ ಒಂದು ಲೈಟಿಂಗ್ ಫೆಸಿಲಿಟಿ ಕಾಣಿಸ್ತಾ ಇದೆ ಈ ಲೈಟಿಂಗ್ ಫೆಸಿಲಿಟಿ ಹಾಕ್ತವರೆಗೂ ಕೂಡ ಫಸ್ಟ್ ಆಫ್ ಆಲ್ ನಾವು ಕಂಗ್ರಾಜ್ಯುಲೇಟ್ ಮಾಡಲೇಬೇಕು ಈ ಒಂದು ಪ್ರಯತ್ನ ನಡೆದಿದ್ದು ಕೂಡ ಒಂದು ಒಳ್ಳೆಯದೇನೆ ಯಾಕಂದ್ರೆ ಸುಮಾರು ಇಪ್ಪತ್ ಕಿಲೋಮೀಟರ್ ಕಿಲೋಮೀಟರ್ಗೆ ನಮಗೆ ಬೆಟ್ಟ ಎಷ್ಟು ಸೊಗಸಾಗಿ ಕಾಣಿಸುತ್ತೆ ಅಂದ್ರೆ ಅಷ್ಟು ಸೊಗಸಾಗಿ ಕಾಣಿಸುತ್ತೆ ಸೊ ಇತರ ಒಂದು ಡೆವಲಪ್ಮೆಂಟ್ಸ್ ಆಗ್ತಿದೆ ಇನ್ನು ನನಗೆ ನಮ್ಮ ಶ್ರೀನಿವಾಸ್ ಅವರು ಹೇಳಿದಂಗೆ ಆ ಪಳಿಪಾಳಿಯಿಂದ ಒಂದು ಐನೂರರಿಂದ ಸಾವಿರ ಸಿಗ್ನೇಚರ್ ಗಳನ್ನ ಕೂಡ ಇವರು ಮಾಡಿ ಒಂದೇನೋ ಒಂದು ಮನವಿಯನ್ನ ಕೊಟ್ಟಿದ್ದಾರೆ ಇದನ್ನ ಡೆವಲಪ್ ಮಾಡಬೇಕು ಅಂತ ಹೇಳಿ ಆಹ್ಹ್ ಅದನ್ನ ಮಾಡಲೇಬೇಕು ಆಗ್ಲೇಬೇಕು ಆದ್ರೆ ನಿಜವಾಗಲೂ ನಮ್ಮ ಮುಳಬಾಗಲ್ ತಾಲೂಕಿನ ಜನ ಅಂತೂ ಬಿಡ್ತಾರೆ ಆಹ್ಹ್ ದಯವಿಟ್ಟು ದಯವಿಟ್ಟು ಇದೊಂದು ಯೋಚನೆ ಮಾಡಿ ಯಾಕಂದ್ರೆ ನಾವು ಜೀವನದಲ್ಲಿ ಏನನ್ನೂ ಎತ್ಕೊಂಡೋಗ ಸಾಧ್ಯನೇ ಇಲ್ಲ ಅಟ್ ಲೀಸ್ಟ್ ಏನೋ ನಮ್ಮದೇ ಆದಂತ ಒಂದು ಕೊಡುಗೆಯನ್ನು ಮಾಡಿ ಹೋದ್ರೆ ಅಟ್ಲೀಸ್ಟ್ ಇಲ್ಲಿ ಮುಂದೆ ಬಂದು ಮಾಡತಕ್ಕಂತ ಅಧಿಕಾರಿಗಳು ಹೆಸರು ಶಾಶ್ವತವಾಗಿ ಉಳಿಯತ್ತೆ ಅಂತ ಒಂದು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದೀನಿ ಆ ನೆಕ್ಸ್ಟ್ ಮುಂದಿನ ದಿನ ಇನ್ನೂ ಅತ್ಯುತ್ತಮವಾಗಿ ಇನ್ನೂ ಎಲ್ಲ ಸಂಗಡಿಗರೊಂದಿಗೆ ಒಂದು ಅತ್ಯದ್ಭುತವಾದಂತಹ ಒಂದು ಟ್ರೆಕ್ಕಿಂಗ್ ಅನ್ನ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಸೊ ಖಂಡಿತ ಅವಾಗ ಎಲ್ಲ ನಮ್ಮ ಮಿತ್ರರನ್ನ ಕರ್ಕೊಂಡು ಆ ಜೊತೆಗೆ ಈ ಚಾರಣವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ವಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಅಂಜನಾದ್ರಿ ಬೆಟ್ಟ ತುಂಬಾ ತುಂಬಾ ಚೆನ್ನಾಗಿದೆ ಯಾಕಂದ್ರೆ ನಾನು ಮೊದಲೇ ಹೇಳಿದಂಗೆ ಏನೇ ಅಂಜನಾದ್ರಿ ಬೆಟ್ಟ ಅಂತ ನಮಗೂ ಗೊತ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್ ನನಗೆ ಬೆಟ್ಟ ಹೋಗ್ಬೇಕು ಅನ್ಕೊಂಡಿದ್ವಿ ತುಂಬಾ ಜನ ಸ್ಟೋರಿಗಳು ಹೇಳ್ತಾ ಇದ್ರಲ್ಲಾ ಸೊ ನಾವು ಕೇಳ್ತಿದ್ವಿ ಯಾವಾಗ ಈ ಬೆಟ್ಟದ ಬಗ್ಗೆ ಬಂದು ತಿಳ್ಕೊಂಡಾಗ ನಾವು ಸುತ್ತಲುವ ಕೋಟೆಗಳನ್ನು ನೋಡಿದಾಗ ಹತ್ತಿರದಿಂದ ಕೋಟೆ ನೋಡೋದು ಬೇರೆ ನಾವು ಸುಮಾರು ದೂರದಿಂದ ನೋಡುವಂತ ಇದು ಬೇರೆ ಆ ಹೀಗೇನೆ ಬೇರೆ ಟ್ರಕ್ಕಿಗಳು ಅಷ್ಟೇನೆ ಈಗ ನಾವು ನಮ್ಮ ಹುಡುಗ ಹೇಳ್ತಾ ಇದ್ದ ಸರ್ ಸುಮ್ ಸುಮ್ನೆ ಕೈಗಲ್ ಫಾಲ್ಸ್ಗೆ ಹೋಗ್ತಾರೆ ಏನೋ ಒಂದಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತೆ ಕುಡಿಯುತ್ತಾರೆ ಇನ್ನೊಂದು ಮಾಡ್ತಾರೆ ಏನೇನೋ ಆಗುತ್ತೆ ಆಕ್ಸಿಡೆಂಟ್ಸ್ ಆಗತ್ತೆ ಹಾಕ್ತಾ ಇರತ್ತೆ ಇಲ್ಲ ಹಂಗಿಲ್ಲ ಒಳ್ಳೆ ಒಂದು ಗಾಳಿ ಬೆಳಕು ನಿಮಗೆ ಮೇಲ್ಗಡೆ ಹೋಗ್ಬಿಟ್ರೆ ಎಷ್ಟು ಟೆಂಪ್ರೇಚರ್ ಬಿಸಿಲಿದ್ರು ಕೂಡ ತಣ್ಣನೆ ಗಾಳಿ ಸಿಗತ್ತೆ ಅಷ್ಟು ಚೆನ್ನಾಗಿದೆ ಟ್ರಕಿಗಳು ಅಷ್ಟೇ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಯೂಟ್ಯೂಬರ್ಸ್ ಕೂಡ ಕೆಲವೊಂದು ತುಂಬಾ ವಿಡಿಯೋಗಳನ್ನು ಮಾಡಿ ಹಾಕಿದ್ದಾರೆ ಬೆಟ್ಟದ ಬಗ್ಗೆ ಸೊ ನಾವು ನಮ್ಮ ಕೈಲಾದಷ್ಟು ಸ್ವಲ್ಪ ನಾವು ಕೂಡ ಒಂದು ಕ್ಯಾಪ್ಚರ್ನ ಮಾಡಿದ್ವಿ ಕೆಲವೊಂದು ಪ್ಲೇಸಸ್ ನ ಸೊ ಎಲ್ಲಾ ಟ್ರೆಕ್ಕಿಗಳಿಗೂ ನನ್ನದೊಂದು ಮನವಿ ಏನಪ್ಪಾ ಅಂತಂದ್ರೆ ದಯವಿಟ್ಟು ಅಂಜನಾದ್ರೆ ಬೆಟ್ಟವನ್ನ ಫೋಕಸ್ ಮಾಡಿ ಯಾಕಂದ್ರೆ ಯಾವಾಗ ಟ್ರಕಿಗಳು ಬರಕ್ಕೆ ಸ್ಟಾರ್ಟ್ ಆಗ್ತಾರೋ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಟೂರಿಸಂ ಅನ್ನೋದು ಒಂದು ಅಟ್ರಾಕ್ಷನ್ ಅನ್ನೋದು ಕೂಡ ಬೆಳೆಯುತ್ತೆ ಅವರನ್ನ ನೋಡಿ ಇನ್ನು ಸುಮಾರು ಜನ ಇಲ್ಲಿಗೆ ಬರ್ತಾರೆ ಸೊ ನಮ್ಮ ಪ್ರದೇಶ ಒಂದು ಟೂರಿಸಂ ಸ್ಪಾಟ್ ಆಗುತ್ತೆ ಬೆಟ್ಟಕ್ಕೆ ಒಂದು ಒಳ್ಳೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ಒಂದು ಮನವಿಯನ್ನು ಅವ್ರಿಗೆ ಹೇಳ್ತಾ ಇದ್ದೀನಿ ನನಗೆ ಗೊತ್ತಿದ್ ಮಟ್ಟಿಗೆ ನಾವು ಹೋಗಿದ್ವಿ ಎಲ್ಲಾ ಕಡೆ ಸ್ವಲ್ಪ ಎಲ್ಲ ಬಳ್ಳಿ ಗಿಳಿ ಬೆಳೆದಿದೆ ಈಗ ಸದ್ಯಕ್ಕೆ ಏನೂ ನಡೀತಿಲ್ಲ ಅಂತ ಅನ್ಕೊಂಡಿದೀನಿ ಯಾಕಂತಂದ್ರೆ ಅಲ್ಲಿ ಎಲ್ಲ ಫ್ರೆಶ್ ಇದೆ ಸುಮಾರು ಫ್ರೆಶ್ ಆಗಿದೆ ಬಟ್ ಒಂದ್ ತಿಂಗ್ ಏನಂತಂದ್ರೆ ಪ್ಲಾಸ್ಟಿಕ್ ಆಮೇಲೆ ಬಾಟಲ್ ಗಳು ಕೆಳಗಡೆ ಇಲ್ಲಿಂದ ಇಲ್ಲಿಂದ ಕೆಳ ಅರ್ಧ ಬೆಟ್ಟದಿಂದ ಕೆಳಗಡೆಗೆ ಬಾಟಲ್ಸ್ ಸ್ವಲ್ಪ ಹೊಡೆದಿದ್ದಾರೆ ತೀರಾ ಮೇಲ್ಗಡೆ ಅಂದ್ರೆ ಪ್ಲಾಸ್ಟಿಕ್ ಒಂದು ಯೂಸ ಯೂಸೇಜ್ ಇದೆ ಇವುಗಳನ್ನ ನಮ್ಮ ಇಲಾಖೆ ಸ್ವಲ್ಪ ಇನ್ವಾಲ್ವ್ ಆದ್ರೆ ಸೊ ಹಂಡ್ರೆಡ್ ಪರ್ಸೆಂಟ್ ಇವುಗಳನ್ನ ನಾವು ತಡಿಬಹುದು ಬಟ್ ಇನ್ನೇನಂದ್ರೆ ತುಂಬಾ ಚೆನ್ನಾಗಿದೆ ಒಳ್ಳೆ ಪ್ಲಾಂಟ್ಸ್ ಇದೆ ಒಳ್ಳೆ ಒಂದು ವಾತಾವರಣ ಇದೆ ಗುಡ್ಡಗಳು ಸಿ ನಾವು ಮನೆಗಳು ಆಗಲ್ಲ ಅಷ್ಟು ಸೊಗಸಾಗಿ ಮೇಲ್ಗಡೆ ಆ ಕಲ್ಲುಗಳು ಬಂಡೆ ಮೇಲೆ ಬಂಡೆ ಕೂಡಿರೋದ್ದು ಪ್ರಕೃತಿ ಅಷ್ಟು ಚೆನ್ನಾಗಿ ಅದರ ಒಂದು ಪ್ರದೇಶವನ್ನ ಇಲ್ಲಿ ಮಾಡಿಟ್ಟಿದೆ ಸೊ ನಾವು ಫಸ್ಟ್ ಗೆ ನಾವು ಐದಾರು ಜನ ಅನ್ಕೊಂಡ್ವಿ ಇಳಿಬೇಕಾದ್ರೆ ನಮ್ಮ ಜೊತೆ ಹತ್ತೈದು ಜನ ಮಕ್ಳು ಸೊ ಟೋಟಲ್ ಒಂದು ಹತ್ತೈದು ಜನ ಹುಡುಗರ ಜೊತೆ ತಂಡ ದೇವ ಕೂಡ ಶಾಲಾ ಕಾಲೇಜಿನ ಹಾಸ್ಟೆಲ್ ಮಕ್ಳು ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಒಂದು ವಿತ್ ದಪರೇಷನ್ ಆಫ್ ಆಲ್ ದ ಡಿಪಾರ್ಟ್ಮೆಂಟ್ಸ್ ಅಂಡ್ ಆಫೀಸರ್ಸ್ ವಿತ್ ದ ಲೀಡರ್ಸ್ ನಾವು ಒಂದು ಒಳ್ಳೆ ಒಂದು ಪ್ಲಾಸ್ಟಿಕ್ ಡ್ರೈವ್ ಪ್ಲಾಸ್ಟಿಕ್ ಮುಕ್ತ ಒಂದು ಅಂಜನಾದ್ರಿ ಬೆಟ್ಟವನ್ನು ಮಾಡೋ ಒಂದು ಸಂಕಲ್ಪ ಮಾಡಿದೀವಿ ಸೊ ಅದಕ್ಕೆ ಒಂದು ಜಾತವನ್ನ ನೆಕ್ಸ್ಟ್ ಒಂದು ಶುರು ಮಾಡಬೇಕು ಅಂತ ಅನ್ಕೊಂಡಿದೀವಿ ಇದಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಜೊತೆ ಕೂಡ ಬಹುಶಃ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಏನಂತ ಅಂದ್ರೆ ಚಾರಣ ಒಂದೇ ಅದ್ರ ಜೊತೆಗೆ ಎಲ್ಲ ನಮ್ಮ ಒಂದು ಬೆಟ್ಟ ಹತ್ತಿ ಇಳಿಬೇಕಾದ್ರೆ ಕಂಪ್ಲೀಟ್ ನಾವೆಲ್ಲ ಅದನ್ನ ಸುರಕ್ಷತೆಯನ್ನ ಕಾಪಾಡಿ ಒಂದ್ ಸ್ವಲ್ಪ ನೀಟ್ನೆಸ್ ನ ಮೇಂಟೈನ್ ಮಾಡಿ ಅಲ್ಲಿರ್ತಕ್ಕಂಥ ಕಸ ಕಡ್ಡಿನ ತೆಗೆದು ಮಾಡ್ಬೇಕು ಅದೊಂದು ಅಭಿಯಾನವನ್ನ ನಾವು ಹತ್ತಿರದಲ್ಲೇ ನಾವು ನಿಮ್ಮ ಮುಖಾಂತರ ತಿಳಿಸ್ಕೊಡ್ತೀವಿ ಈ ದಿನ ನಾವು ದಿನರಾತ್ರಿ ಬೆಟ್ಟದ ಚಾರಣವನ್ನ ಕನ್ನಡ ಬೆಳಗು ವೇದಿಕೆ ಮತ್ತು ವಾರ್ದಿ ಗ್ರೂಪ್ಸ್ ಅವರ ಸ್ನೇಹಿತರ ಜೊತೆಯಲ್ಲಿ ಹಮ್ಮಿಕೊಂಡಿದ್ವಿ ನಾನು ರಾಜ್ಯ ರಾಷ್ಟ್ರ ಮತ್ತು ವಿದೇಶಗಳಲ್ಲಿ ಸಹ ಹಲವಾರು ಶರಣಗಳನ್ನ ಮಾಡಿದ್ದೇನೆ ಆದ್ರೆ ಇಲ್ಲಿ ಇದೇ ಊರಲ್ಲಿ ಇದ್ರೂ ಸಹ ಈ ಶರಣವನ್ನ ಮಾಡಿರ್ಲಿಲ್ಲ ಆದ್ರೆ ಇದು ಶರಣಕ್ಕೆ ಅತ್ಯುತ್ತಮ ಒಂದು ಸ್ಥಳ ಅಂತೇಳಿ ಅನಿಸ್ತಾ ಇದೆ ನನಗೆ ಅದ್ರ ಜೊತೆಗೆ ವಿಶೇಷವಾಗಿ ಹೇಳ್ಬೇಕಾದ್ರೆ ವಿದೇಶಗಳಲ್ಲಿ ಒಂದು ಚಿಕ್ಕ ಒಂದು ಗುಡ್ಡ ಸಿಕ್ಕಿದ್ರೆ ಸಾಕು ಅದಕ್ಕೆ ಎಷ್ಟೋ ಇಂಪ್ರೂವ್ ಮಾಡಿ ಅದನ್ನೊಂದು ಪ್ರವಾಸ ಸ್ಥಳವಾಗಿ ಮಾಡಿ ಅದಕ್ಕಾಗಿ ಮೂರು ಗಂಟೆ ನಾಲ್ಕು ಗಂಟೆ ನಾವು ಪ್ರಯಾಣ ಮಾಡಿ ನಾವು ಅದಕ್ಕೆ ನೋಡೋದಕ್ಕೆ ಹೋಗ್ತಿವಿ ಆದ್ರೆ ಇದು ಅಷ್ಟೊಂದು ಉತ್ತಮವಾದ ಸ್ಥಳ ಆಗಿದೆ ಇದನ್ನ ಯಾಕೆ ನಾವು ಅಭಿವೃದ್ಧಿ ಮಾಡಬಾರ್ದು ಅದು ಇದು ನಮ್ಮದು ಮೂಡಲ ಬಾಗಿಲು ಮೂಡ ಬಾಗಿಲು ಆ ದೇವಸ್ಥಾನಗಳ ನಾಡು ಅಂತೇಳಿ ಎಲ್ಲಾ ಹೆಸರಿರೋದ್ರಿಂದ ಅಧಿಕಾರಿಗಳು ಮತ್ತು ರಾಜಕೀಯ ವ್ಯಕ್ತಿಗಳು ಸಮಾಜ ಸೇವಕರು ಈ ಕಡೆ ಗಮನವನ್ನು ಕೊಟ್ಟು ಈ ಒಂದು ಶಾರಣಕ್ಕೆ ಉತ್ತಮವಾದ ವ್ಯವಸ್ಥೆಯನ್ನ ಮಾಡಿಕೊಟ್ರೆ ಇನ್ನು ಇದು ಒಂದು ಒಳ್ಳೆಯ ಉತ್ತಮ ಸ್ಥಳ ಆಗತ್ತೆ ಒಳ್ಳೆ ಶಾರಣದ ಸ್ಥಾನ ಆಗತ್ತೆ ಹೇಳಿ ನನ್ನ ಅನಿಸಿಕೆ ಆಗಿದೆ ಅದ್ರ ಜೊತೆಗೆ ಮಂಜುನಾಥ ರೆಡ್ಡಿ ಅವ್ರು ಹೇಳ್ದಂಗೆ ಹತ್ತೋದಕ್ಕೆ ಮತ್ತು ಇಳಿಯೋದಕ್ಕೆ ಸ್ವಲ್ಪ ವ್ಯವಸ್ಥೆಯನ್ನ ಮಾಡಿದ್ರೆ ಆ ಇನ್ನು ಹೆಚ್ಚೆಚ್ಚು ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ಬೋದು ಆಕರ್ಷಣೆ ಮಾಡಿದಾಗ ನಮ್ಮ ತಾಲೂಕಿನ ಇತಿಹಾಸ ಆ ಈ ಒಂದು ಸ್ಥಳದ ಮಹಿಮೆ ಇವುಗಳನ್ನೆಲ್ಲ ತಿಳಿಸೋದಕ್ಕೆ ಪ್ರಯತ್ನ ಪಡ್ಬಹುದು ಅದಕ್ಕೆ ಪ್ರತಿಯೊಬ್ಬರು ಅಧಿಕಾರಿಗಳ ಜೊತೆಗೆ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಸಮಾಜ ಸೇವಕರು ಸಹ ಈ ಕಡೆ ಗಮನ ಹರಿಸಿದ್ರೆ ಒಳ್ಳೇದು ಅದರ ನಿಟ್ಟಿನಲ್ಲಿ ನಾವು ಸಹ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ನಮಸ್ತೆ ಹಾಗೆ ವೀಕ್ಷಕರೇ ಆ ನೀವು ಗಮನಿಸಿರ್ಬಹುದು ನೀವು ಕೂಡ ಸುಮಾರು ನಮ್ಮ ಸುತ್ತಮುತ್ತಲಿ ಇರ್ತಕ್ಕಂಥ ಪ್ರದೇಶಗಳಾದಂತಹ ಕೆಲವೊಂದು ಕಾಣಿಪಾಕಮ್ ಇರ್ಬೋದು ತಿರುಪತಿ ಇರ್ಬೋದು ಹೋಯಿಕೊಂಡ ಇರ್ಬೋದು ಆ ಈ ಕೆಲವೊಂದು ಪ್ರದೇಶಗಳ ನೀವು ಮತ್ತೆ ಹಾರ್ಸ್ಲಿ ಹಿಲ್ಸ್ ಅಂತ ಹೇಳ್ಬಿಟ್ಟು ನಾವು ಮದನ್ಪಲ್ಲಿ ಹಾರ್ಸಿ ಹಿಲ್ಸ್ ಗೆಲ್ಲ ಹೋಗಿ ಬರ್ತಾ ಇರ್ತೀರ ಹೋಗಿರ್ತೀರ ಕೂಡ ಸೊ ನೀವು ಒಂದ್ಸರ್ತಿ ನಿಮಗೆ ಅನುಭವನ ತಗೋಬೇಕು ಅಂದ್ರೆ ನಾವು ಒಂದು ಚಾರಣವನ್ನ ಮಾಡಬೇಕು ನಮ್ಮಲ್ಲಿ ಒಂದು ಒಂದು ವಿಷಯವನ್ನ ನಾವು ತಿಳ್ಕೊಬೇಕು ಫಸ್ಟ್ ಯಾಕಂತಂದ್ರೆ ನಾವು ಇದೊಂದು ವಿಪರ್ಯಾಸ ನಮ್ಗೆ ಯಾವತ್ತೂ ಕೂಡ ನಮ್ಮ ಜೊತೆಗೆ ಇರ್ತಕ್ಕಂಥ ಒಂದು ಕ್ವಾಲಿಟಿ ಒಂದು ವಿಷಯ ನಮ್ಗೆ ಸಿಗೋದು ನಮ್ ಕಣ್ ಕಾಣಿಸೋದಿಲ್ಲ ನಮ್ಗೆ ಎಲ್ಲೋ ಇರ್ತಕ್ಕಂಥ ವಿಷಯಗಳು ಯಾರೋ ಎಲ್ಲೋ ಈಗ ಕೊಡ ಕೆನಾಲ್ ಅಲ್ಲಿ ಏನೋ ಇದೆ ಅಂತಂದ್ರೆ ಕೊಡ ಕೆನಾಲ್ಗೆ ಹೋಗಿ ಸುಮ್ಮನೆ ಬರ್ತದೆ ಅಲ್ಲಿ ಏನೂ ಇಲ್ಲ ಮೌಂಟೇನ್ಸ್ ವ್ಯಾಲೀಸ್ ಅಷ್ಟೇ ಬಿಟ್ರೆ ಅಲ್ಲಿ ನಿಮ್ಗೆ ಏನು ಸಿಗೋದಿಲ್ಲ ಒಂದು ವಾತಾವರಣ ನಮ್ಮಲ್ಲೇ ಒಂದು ಒಳ್ಳೆ ಅತ್ಯದ್ಭುತವಾದಂತ ಪ್ರದೇಶ ಇದೆ ಅದನ್ನ ನಾವು ಚೆನ್ನಾಗಿ ಕಾಪಾಡ್ಕೋಬೇಕು ನಮ್ ಮನೆ ಇದು ಅನ್ನೋದು ನಮಗೆ ಅದು ಹೋಗ್ಬಿಟ್ಟಿದೆ ಸೊ ಬಹುಶಃ ಯಾಕಂತಂದ್ರೆ ಇದ್ರಲ್ಲಿ ದೊಡ್ಡ ಮಟ್ಟಕ್ಕೆ ನಾವು ಯೋಚನೆ ಮಾಡೋದು ಕುಡುಮಲೆ ದೇವಸ್ಥಾನ ನೀವು ಗಮನಿಸ್ದಂಗೆ ಎಷ್ಟು ಪ್ರಸಿದ್ಧಿನೋ ಅಲ್ಲಿ ಇರತಕ್ಕಂತ ಒಂದು ಫೆಸಿಲಿಟೀಸ್ ಇರ್ಬೋದು ಅಲ್ಲಿ ನಡೀತಕ್ಕಂಥ ವಿಷಯಗಳಿರ್ಬೋದು ಎಲ್ಲ ಕಡೆ ಮನಸ್ಸಿಗೆ ಬೇಜಾರಾಗತ್ತೆ ಯಾಕಂದ್ರೆ ಏನಿದು ನಾವು ಕಾಣಿಪಾಕಮ್ಮ ಅನ್ನೋದು ನಮಗೆ ಸುಮಾರು ಒಂದ್ ಮಹಾ ಅಂದ್ರೆ ನೂರಾರು ವರ್ಷಗಳಿಂದ ಐತಿಹ್ಯ ಇರುವಂತದ್ದು ಕುರುಡುಮಲೆ ಮಲ ವೇದಗಳಿಂದ ಬರ್ತಕ್ಕಂತ ಒಂದು ಇತಿಹಾಸ ಉಳ್ಳಂತ ಒಂದು ದೇವಸ್ಥಾನ ಎಲ್ಲಿಂದ ಎಲ್ಲಿಗೆ ವೇದಗಳಿಗೂನು ನಮ್ಮ ಇದಕ್ಕೂ ಸಂಬಂಧನೇ ಇಲ್ಲ ಅಷ್ಟರ ಮಟ್ಟಿಗೆ ಒಂದು ವಿಶೇಷತೆ ಇರೋದು ಸಿಎಂ ಆಗ್ಬೇಕು ಅಂತಂದ್ರೆ ಬೇಡಿಕೆ ಇಟ್ಕೊಂಡು ನಮ್ಮ ಕಣ್ಣಪಾಕ ಸಾರಿ ನಮ್ಮ ಕುಡುಮಲೆಗೆ ಬಂದು ಅರಕೆ ಹೊತ್ಕೊಂಡು ಹೋಗ್ತಾರೆ ಸಿಎಂ ಆದ್ಮೇಲೆ ಯಾರು ಈ ಕಡೆ ಊಸಿ ನೋಡೋದು ಇಲ್ಲ ಸೊ ಆ ತರದ ಒಂದು ಪರಿಸ್ಥಿತಿಗಳು ಉದ್ಭವ ಆಗ್ಬಿಟ್ಟಿದೆ ಇದು ಏನಾಗ್ಬಿಟ್ಟಿದೆ ಅಂತಂದ್ರೆ ನಮ್ಮತನ ಅಂತಕ್ಕಂಥದ್ದು ಅದನ್ನ ಕ್ರಮೇಣ ಅದು ಕಳ್ಕೊಂಡ್ಬಿಡ್ತಾ ಇದೀವಿ ಇದಾಗಬಾರ್ದು ಯಾಕಂತಂದ್ರೆ ನಾನು ಅದೇ ಹೇಳೋದು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಮತಗಳನ್ನ ಪಕ್ಕಕ್ಕಿಟ್ಟು ಫಸ್ಟ್ ಒಂದು ಅಭಿವೃದ್ಧಿ ಅಂದ್ರೆ ಏನೇ ಆಗಿರ್ಬೋದು ದೇವಸ್ಥಾನ ಇರ್ಬೋದು ಇನ್ನೊಂದಿರ್ಬೋದು ಬಸೀದ್ ಇರ್ಬೋದು ಆ ಡೆವಲಪ್ ಆಗ್ಬೇಕು ಅಂತ ಅಲ್ಲಿರ್ತಕ್ಕಂಥ ಎಲ್ಲಾ ಜನರ ಒಂದು ಆ ಒಗ್ಗಟ್ಟು ಎಲ್ಲ ಬಿದ್ರೆನೆ ಅದು ಡೆವಲಪ್ ಆಗೋಕ್ ಸಾಧ್ಯ ಯಾಕಂದ್ರೆ ಬೆಟ್ಟ ಅನ್ನೋದು ಒಂದು ಐತಿಹ್ಯ ನೀವು ನೋಡ್ಬೋದು ಮುಳುಬಾಲ್ ಮುಂದ್ಗಡೆ ಇದೆ ಬೆಟ್ಟ ಹಿಂದ್ಗಡೆ ಇದೆ ನಿಮಗೆ ಒಂದು ಬೆನ್ನೆಲುಬಾಗಿ ನಿಂತಿದೆ ಇದನ್ನ ನಾವು ನಮ್ಮ ಒಂದು ಕರ್ತವ್ಯ ಅಂತ ಹೇಳಕ್ ಇಷ್ಟಪಡ್ತೇನೆ ಸೊ ಆಗ್ಬೇಕು ನಾವು ಅನ್ಕೋಬೇಕು ಬೋಯ್ಕೊಂಡ ನೋಡ್ಬೇಕು ತಿನ್ನೋಕೆ ಅಂತಾನೆ ಹೋಗ್ತೀವಿ ನಾವು ಬೋಯ್ಕೊಂಡಾಗೆ ಅಲ್ಲಿ ದೇವರ ಅನ್ನೋದಕ್ಕಿಂತ ಮ್ಯಾಕ್ಸಿಮಮ್ ಒಂದು ಗೆ ಹೋಗ್ತಾ ಇದೀವಿ ಸೆಲೆಬ್ರೇಷನ್ಸ್ ಎಲ್ಲ ನಮ್ಗೆ ಬೇಕಾಗಿರೋದು ಅಲ್ಲಿರ್ತಕ್ಕಂಥ ಪ್ರದೇಶಗಳನ್ನ ನಾವು ಕಾಪಾಡ್ಕೊಳ್ತಕ್ಕಂಥದ್ದು ಸೊ ನಾನ್ ಹೇಳೋದು ನಾವು ಕಾಪಾಡಿಕೊಳ್ಳೋಣ ಶತಕ ವಾಟಕ ಪುರಿ ಅಂತ ನಮ್ ಸುಗು ಹೇಳ್ತಾ ಇದ್ರೆ ಎಷ್ಟು ಗ್ರೇಟ್ಫುಲ್ ಆಗಿರುತ್ತೆ ವರ್ಡ್ ಕೇಳಕ್ಕೆಂದ್ರೆ ಅಂದ್ರೆ ಶತಕ ವಾಟಕ ಪುರಿನ ಎಲ್ಲಪ್ಪ ಅದು ಏನಪ್ಪಾ ಅದು ಅಂತ ನಾವು ಯೋಚನೆ ಮಾಡ್ತೀವಿ ಒಂದ್ಸರ್ತಿ ಆ ಮಠಕ್ಕಿದೆ ಸೊ ಅದು ನಮ್ಮ ಒಂದು ನೆಕ್ಸ್ಟ್ ಪೀಳಿಗೆ ಗೊತ್ತಾಗಬೇಕು ಈ ಹುಡುಗರಿಗೆ ಗೊತ್ತಾಗಬೇಕು ಮುಳುಬಾವಲ್ ಏನು ಅಂಜನಾದ್ರಿ ಬೆಟ್ಟ ಏನು ಆಂಜನೇಯ ಏನಕ್ಕಿದ್ದಾನೆ ಇಲ್ಲಿ ಮಹಾಭಾರತ ಒಂದು ಸನ್ನಿವೇಶಗಳು ಏನಕ್ಕೆ ಬರುತ್ತೆ ಯಾಕಂದ್ರೆ ಇವೆಲ್ಲ ಮಕ್ಕಳು ಗೊತ್ತಾಗಬೇಕು ಆವಾಗಲೇ ಅದ್ರ ಒಂದು ಇದು ಗೊತ್ತಾಗತ್ತೆ ಈಗ ದರ್ಗಾ ಬಗ್ಗೆ ಹೇಳ್ಬೇಕು ಆಂಜನೇಯನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದ್ರ ಇತಿಹಾಸ ಹೇಳ್ಬೇಕಲ್ವಾ ಇತಿಹಾಸವನ್ನೇ ನಾವು ಮರುಕಳಿಸ್ಬಿಟ್ಟು ಅದನ್ನ ಮುಚ್ಚಾಕ್ಬಿಟ್ರೆ ಬಿಟ್ರೆ ಮುಂದಿನ ಪೀಳಿಗೆಗೆ ಏನ್ ಗೊತ್ತಾಗತ್ತೆ ಸೊ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಸ್ವಲ್ಪ ಎಚ್ಚೆತ್ಕೋಬೇಕು ನಮ್ಮ ಜವಾಬ್ದಾರಿ ಸರ್ ಅದು ನಮ್ಮ ಜವಾಬ್ದಾರಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಸಾಕು ನಾವೇನು ನೀವು ಎಕ್ಸ್ಟ್ರಾ ಕೆಲಸ ಮಾಡೋ ಏನಿಲ್ಲ ಆ ಕೆಲಸವನ್ನೇ ನೀವು ಅದನ್ನ ಇಲ್ಲಪ್ಪ ಇದ್ ಹಿಂಗೆ ಇದು ಹಿಂಗೆ ಅಂತ ಅಂದ್ಬಿಟ್ರೆ ನಮ್ಮ ಮನೆಯಲ್ಲಿ ಕೆಲಸಗಳು ಮಾಡ್ಕೊಂಡಂಗೆ ನಾವು ಅದನ್ನ ಸುಭಿಕ್ಷವಾಗಿ ಸುರಕ್ಷ ಸುರಕ್ಷಿತವಾಗಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಡೆವಲಪ್ ಆಗತ್ತೆ ನಮಗೂ ಒಂದು ದೊಡ್ಡ ಆಸೆ ನಾವು ನ ಒಂದು ಒಳ್ಳೆ ಮಟ್ಟಕ್ಕೆ ನೋಡ್ಬೇಕು ನಮ್ ಕುಡುಮಲ ಗಣೇಶ ದೇವಸ್ಥಾನ ಇನ್ನೂ ಚೆನ್ನಾಗಿ ಡೆವಲಪ್ ಆಗ್ಬೇಕು ಎಲ್ಲ ಆಗ್ಬೇಕು ಯಾಕಂದ್ರೆ ಅಲ್ಲಿ ಸುತ್ತಮುತ್ತಲೂ ಎಲ್ಲಾ ಶೈಕ್ಷಣಿಕ ಪ್ರದೇಶಗಳೇ ಹಾಸ್ಟೆಲ್ಸ್ ಇದೆ ಇನ್ನೊಂದಿದೆ ಅಷ್ಟೊಂದು ಖುಷಿ ಅನ್ಸುತ್ತೆ ಅಂತ ಮಧ್ಯದಲ್ಲಿ ಆ ಗಣೇಶನ ನಾವು ಚೆನ್ನಾಗಿ ಬೆಳೆಸ್ಬೇಕಲ್ಲ ಗಣೇಶ್ ಇನ್ಕಮ್ ಇನ್ಕ ನಮಗೆ ಇನ್ಕಮ್ ಎಲ್ಲ ಬೇಕಾಗಿರೋದು ಆತ ಕೂಡ ಚೆನ್ನಾಗಿ ಒಂದು ಒಳ್ಳೆ ಒಂದು ಗೂಡು ಗೂಡುಗೊಂದು ಒಂದು ಒಳ್ಳೆ ಒಂದು ಕಟ್ಟಬೇಕು ಕಾಲಕ್ಕೆ ತಕ್ಕಂಗೆ ಮಾಡರ್ನೈಸ್ ಆಗ್ತಾ ಆಗ್ತಾ ನಾವು ಕೂಡ ಸ್ವಲ್ಪ ಕೆಲವೊಂದನ್ನ ಬದಲಾಯಿಸ್ಬೇಕಾಗತ್ತೆ ಸೊ ಇದಾಗ್ಬೇಕು ನಮಸ್ಕಾರ ಇವತ್ತಿನ ದಿನ ನಮ್ಮ ವಾರದಿ ಗ್ರೂಪ್ಸ್ ಮತ್ತು ಕನ್ನಡ ಬೆಳಗು ವೇದಿಕೆ ವತಿಯಿಂದ ಅಂಜನಾದ್ರಿ ಗಿರೀಶಕರ ಚರಣ ಅನ್ನ ಹಮ್ಮಿಕೊಂಡಿದ್ವಿ ಇದರ ಉದ್ದೇಶ ಏನು ಅಂತಂದ್ರೆ ಇಲ್ಲಿ ತಪೋಭೂಮಿ ನಮ್ಮ ಮುಳುಬಾಗಿ ತಾಲೂಕು ಒಂದು ಚಾರಿತ್ರಿಕ ಐತಿಹಾಸಿಕ ಚರಿತ್ರೆ ಹೊಂದಿರ್ತಕ್ಕಂತಹ ಒಂದು ಸ್ಥಳ ಈ ಸ್ಥಳದಲ್ಲಿ ಅಂಜನಾದ್ರಿ ಬೆಟ್ಟ ಅಂತ ಇದೆ ಆಂಜನಾದ್ರಿ ಬೆಟ್ಟಕ್ಕೆ ಇವತ್ತು ಸಾಕ್ಷಿ ನಿದರ್ಶನ ಏನು ಅಂತಂದ್ರೆ ಒಂದು ಗುಟ್ಟೆಯಲ್ಲಿ ಎರಡು ಕಡೆ ಆಂಜನೇಯನ ಪ್ರತಿಮೆಯನ್ನ ಮೂರ್ತಿಯನ್ನ ಕೆತ್ತಿದ್ದಾರೆ ಅದು ಅದಕ್ಕೆ ಸಾಕ್ಷಿ ಆಗತ್ತೆ ಅಂತ ಸಾಕ್ಷಿ ಆಗಿರತಕ್ಕಂಥ ಸ್ಥಳವನ್ನ ನಾವು ಮರಿಬಾರ್ದು ಅವತ್ ಅದಕ್ಕಾಗಿ ಇವತ್ತೊಂದು ಯುವಜನರು ನಮ್ಮ ಒಂದು ಸಂಸ್ಕೃತಿಯನ್ನ ನಮ್ಮ ಸಂಪ್ರದಾಯವನ್ನ ನಮ್ಮ ಧರ್ಮವನ್ನ ನಮ್ಮ ನಾಡು ನುಡಿಯನ್ನ ಆ ರಕ್ಷಿಸಿ ಬೆಳೆಸಿ ಪೋಷಣೆ ಮಾಡೋದಕ್ಕೆ ನಾವು ಒಂದು ಆಗ್ಬೇಕು ಬರೀ ಮಾತು ಆಳಿದ್ರೆ ಸಾಕಾಗಲ್ಲ ನಾವಲ್ಲಿ ಒಂದೇನಾದ್ರೂ ಒಂದು ಕೆಲಸ ನಮ್ಮ ಕೈಲಾಗಿದ್ದು ಮಾಡ್ಬೇಕು ಅನ್ನೋ ಪ್ರಯತ್ನದಿಂದ ಇವತ್ತು ನಾವು ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕುಮಾರತೀರ್ಥದಲ್ಲಿ ಸ್ವಚ್ಛತೆ ಮಾಡಿದ್ವಿ ಆಮೇಲೆ ಶಿಖರದ ಮೇಲೆ ಕೂಡ ಅಲ್ಲಿ ಶಿವನಲಿಂಗದ ಒಂದು ಗುಡಿ ಮುಂಭಾಗದಲ್ಲಿ ಸ್ವಚ್ಛತೆ ಮಾಡಿ ಅಲ್ಲಿ ಒಂದು ಪ್ಲಾಸ್ಟಿಕ್ ಅನ್ನ ಒಂದು ಕಾಗದವನ್ನ ಎಲ್ಲ ಕೂಡ ಅಲ್ಲಿ ಒಂದು ಬೆಂಕಿ ಇಟ್ಟು ಸುಟ್ಟು ಒಂದು ಪ್ರಯತ್ನವನ್ನು ಮಾಡಿದ್ದೀವಿ ಎಲ್ಲರೂ ಕೂಡ ನಾಳೆ ಬೆಳಗ್ಗೆ ಯಾರೇ ಹೋಗ್ಲಿ ಬೆಟ್ಟಕ್ಕೆ ಸ್ವಚ್ಛತೆಯನ್ನು ಕಾಪಾಡಿ ನಮ್ಮದ ಒಂದು ಇತಿಹಾಸ ಕುರುಹುಗಳನ್ನು ಕಾಪಾಡಿ ಒಂದು ಹಳೆ ಕಾಲದ ಕಟ್ಟಡಗಳನ್ನ ರಕ್ಷಣೆ ಮಾಡಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮವನ್ನು ನಮ್ಕೊಂಡಿದ್ದೀವಿ ಇದಕ್ಕೆಲ್ಲರ ಸಹಕಾರ ಇಲ್ಲ ಅಂತ ನಾನು ಬಯಸ್ತೀನಿ ನಮಸ್ಕಾರ